ಜಿಲ್ಲಾ ಪಂಚಾಯತ್ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ಕುರಿತ ಐತಿಹಾಸಿಕ ಪಾರಂಪರಿಕ ಟಾಂಗಾ ಜಾಥಾವನ್ನು ವಿಜಯಪುರದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್ ಟಾಂಗಾ ಜಾಥಾಗೆ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಸ್ವೀಪ್ ಜಿಲ್ಲಾ ನೋಡಲ್ ಅಧಿಕಾರಿ ಸಿಆರ್ ಮಂಡರಗಿ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ನಿಂಗಪ್ಪ ಘೋಟೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಟಾಂಗಾ ಜಾಥದ ಮೂಲಕ ಸಾರ್ವಜನಿಕರಿಗೆ ಮತದಾನದ ಪ್ರಾಮುಖ್ಯತೆ ಕುರಿತು ಅರಿವು ಮೂಡಿಸಲಾಯಿತು ಇದೇ ವೇಳೆ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು ದೂರದರ್ಶನದೊಂದಿಗೆ ರಿಷಿ ಆನಂದ್ ಮತದಾನ ಅತ್ಯಂತ ಅಮೂಲ್ಯವಾದದ್ದು ಒಂದು ಮತಕ್ಕೆ ದೇಶ ಕಟ್ಟುವ ಶಕ್ತಿ ಇರುತ್ತದೆ ಹೀಗಾಗಿ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗಿಯಾಗಿ ಸುಭದ್ರ ರಾಷ್ಟ್ರ ನಿರ್ಮಾಣದಲ್ಲಿ ಕೈಜೋಡಿಸಿ ಎಂದರು ಬಹಳ ಮಹತ್ವ ಇದೆ ಮತ್ತೆ ಅಂತಿಮವಾಗಿ ನಾನು ಎಲ್ಲ ಮತದಾರರಿಗೆ ವಿನಂತಿಸುತ್ತೇನೆ ನಿಮ್ಮಗಾಗಿ ನಿಮ್ಮ ಕುಟುಂಬಕ್ಕಾಗಿ ನಿಮ್ಮ ಸಮಾಜಕ್ಕಾಗಿ ನಿಮ್ಮ ದೇಶಕ್ಕಾಗಿ ಕಡ್ಡಾಯವಾಗಿ ನೀವು ಮತ ಚಲಾಯಿಸಿ ಮತ್ತು ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಮತ್ತು ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ನೀವು ಭಾಗವಹಿಸಿ ಸಿಆರ್ ಮುಂಡರಗಿ ದೇಶದ ಅಭಿವೃದ್ಧಿಗಾಗಿ ಎಲ್ಲರೂ ತಪ್ಪದೇ ಮತ ಚಲಾಯಿಸಬೇಕು ಎಂದು ತಿಳಿಸಿದರು ಇದು ನಮ್ಮ ಏನು ಷಟಲೈಟ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಅಲ್ಲಿಂದ ಈ ಅಂಬೇಡ್ಕರ್ ರೂಪದವರಿಗೆ ಸುಮಾರು ಒಂದು ನಾಲ್ಕೈದರಿಂದ ಐದು ಕಿಲೋಮೀಟ್ರ್ ಸಂಚಾರ ಮಾಡಿ ಎಲ್ಲೆಲ್ಲಿ ಅದ ಅಲ್ಲೆಲ್ಲರೂ ಕೂಡ ಮೃತದಾರಿಗೆ ಜಾಗೃತಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮಾಡಿದ್ದೀವಿ ನಿಜವಾಗಿ ಇವತ್ತು ಭಾಳ ಸಂತೋಷ ಅನ್ನಿಸ್ತದೆ ಯಾಕಂದ್ರೆ ಜನ ಜಾಸ್ತಿ ಇದಕ್ಕೆ ಒಂದು ನೋಡಿಬಿಟ್ಟು ಅವರು ಕೂಡ ಪ್ರೇರಣೆ ಹೊಂದಿದ್ದಾರೆ ಅವರೆಲ್ಲ ಕಡಾವಿಗೆ ಮತದಾನ ನಮ್ಮ ಉದ್ದೇಶ ಇಷ್ಟೇ ಎಲ್ಲರೂ ಮೇ ಏಳನೇ ತಾರೀಕು ಕಡ್ಡಾಯಿ ಮತದಾನ ಮಾಡಿ ನಮ್ಮ ಶೇಕಡಾವರ ಪ್ರಮಾಣ ಬಿಜಾಪುರ ಜಿಲ್ಲೆ ಹೆಚ್ಚಿಗೆ ಆಗಲಿಕ್ಕೆ ಕಾಣಿಮುದರಾಗದಾಶಯ ಸ್ವೀಪ್ ಸಮಿತಿ ರಾಯಭಾರಿ ಸಹನ ಕುಡಿಗನೂರು ಜನರು ರಾಷ್ಟ್ರದ ಅಭಿವೃದ್ಧಿಯನ್ನು ಗಮನದಲ್ಲಿ ಇಟ್ಟುಕೊಂಡು ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಎಂದು ಹೇಳಿದರು ಡೋಲ್ ಮುಖಾಂತರ ಎಲ್ಲ ಜನರಿಗೆ ಅದ್ರ ಬಗ್ಗೆ ತಿಳಿಲಿ ಅಂತ ಮನೆಯಿಂದ ಹೊರಗೆ ಬರೀ ಸೌಂಡ್ ಇದರೇಮಠವ್ರ ಹಾಡಿರೋ ಮತದಾನ ಟಾಂಗಾ ಜಾತ ಮುಖಾಂತರ ಕೇಳಿಸ್ಕೊಂಡು ಎಲ್ಲ ಜನರು ಹೊರಗೆ ಬಂದು ನೋಡೋ ಥರ ಮಾಡಿದ್ವಿ ಮತ್ತೆ ಮತದಾನ ತುಂಬಾ ಮುಖ್ಯ ಮತದಾನದಿಂದ ಯಾರು ಹೊರಗುಳಿಯಬಾರಿ ಎಲ್ಲರೂ ಕೂಡ ಮತದಾನ ಹಾಕಿ ತಪ್ಪದೆ ಮತದಾನ ಹಾಕಿ ಅಂತ ಹೇಳಿ ಮತ್ತೋರ್ವ ಸ್ವೀಪ್ ಸಮಿತಿ ರಾಯಭಾರಿ ಸಾಕ್ಷಿ ಹಿರೇಮಠ ಮತದಾನ ಪ್ರಮಾಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಹಲವು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು ಏನಂದ್ರೆ ಇದೆಲ್ಲ ಮಾಡೋದು ಒಂದೇ ಉದ್ದೇಶ ಜನರು ಎಲ್ಲರೂ ಹೆಚ್ಚಿನ ವೋಟಿಂಗ್ ಪರ್ಸೆಂಟೇಜ್ ಆಗಬೇಕು ಈ ಸಾರಿ ಎಲ್ಲ ಜನರು ಬಂದು ವೋಟ್ ಮಾಡಬೇಕು ಜನರಿಗೆ ಜಾಗೃತಿ ಮೂಡಿಸ್ಲಿಕ್ಕೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಉದ್ದೇಶಪೂರ್ವಕವಾಗಿ ನಾವು ಜಿಲ್ಲಾ ಸಮಿತಿ ವಿಜಯಪುರ ಮಾಡಿದ್ದು